ಇನ್ನು ಪ್ರಾಣ ಪ್ರತಿಷ್ಠೆ ನಾಳೆ ಪ್ರಾತಃ ಕಾಲದಲ್ಲಿ, ನಾಳೆ ಪ್ರಾತಃ ಕಾಲದಲ್ಲಿ ಆದಿವಾಸಿಗಳಿಂದ ಪೆಂಡಿಂಗ್ ಆದಿವಾಸಿಗಳಿಗೆ ಆಚರಣೆ ಮಾಡಿದ್ದಾದ್ಮೇಲೆ ಇಲ್ಲೇ ಮಾಡಿಸೋಕೆ ಬಹಳ ಸಂತೋಷ ಪಟ್ಟರು. ನಮ್ಮ ವಿಚಾರ ಎಲ್ಲ ಹೇಳಿ ಬಹಳ ಸಂತೋಷ, ಖಂಡಿತ ಬರ್ತೀನಿ ನಾನು ಅಂತೇಳಿ. ಓಂ ಪ್ರಾಣಾಯ ಅಪಾನಾಯ ವ್ಯಾನಾಯ ಬುಧಾನಾಯ ಸಮಾನಾಯ ಬ್ರಹ್ಮಣೇ ನಮಃ. ಅಮೃತಮಸ್ತು ಅಮೃತೋಪದಾನಮಸಿ. ದ್ವಾದಶರತ್ನೇನ ರಶನಾ ಭವತಿ ದ್ವಾದಶ ಮಾಸಾ ಸಂವತ್ಸರಃ ಸಂವತ್ಸರಮೇವಾವರಂದೆ ಮೌಂಜೇ ಭವತಿ ಊರ್ಜೈರುಂಜಾರಾः ಊರ್ಜಮೇವಾವರಂದೆ ಚಿತ್ರಾಣಿ ಯತಸ್ಯಮೇವ ಸಮೃದ್ಧಿ. ಶ್ರೀರಂಗನಾಥ ಸ್ವಾಮಿ ತಿರುವಡಿಗಳೇ ಶರಣಂ.
ಅವರ ಪಾದಪದ್ಮಗಳಲ್ಲಿ ನಮ್ಮ ಸವಿನಯ ಪ್ರಾರ್ಥನೆ.
ಓಂ ಅತಃ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಗೃಣಾಹಿ ಘೃತವತಿ ಸವಿತ ಮಹಾಲಕ್ಷ್ಮೀ ದೇವತಾ ಸುಪ್ರೀತೋ ಸುಪ್ರಸನ್ನ ವರದಾ ಭವತು.
ಓಂ ನಮೋ ನಾರಾಯಣಾಯ ಸ್ವಾಹ. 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 ಓಂ ಸ್ವಾಹ. ಓಂ ನಮೋ ನಾರಾಯಣಾಯ ಸ್ವಾಹ. ಓಂ ನಮೋ ನಾರಾಯಣಾಯ ಸ್ವಾಹ. ಅಧನಿತ್ಯೋ ನಾರಾಯಣಃ ಬ್ರಹ್ಮ ಶ್ರೀ ಮಹಾರಾಜಾಯ ನಮಃ. ಓಂ ತತ್ಸರ್ವೋ ವಾಸೀ ಗೋರ್ಧನ್ವಿಗಾಧುಮೇಧುನೋ ತತ್ಸಾಸ್ತು ಧೂಮೈಃ ತತ್ಸವಿತ್ವನೆ ಓಂ ನಮೋ ಸಮಾಸ್ತು ಶಾಂತಿಃ ಪರಮಾವತು ಸಮನೋಗುರ ಸಮರ್ಪಯಾಮಿ. ಓಂ ರಾಜಾಧಿರಾಜಾಯ ವರದೇವಾಯ ನಮೋ ಶ್ರೀ ಮಹಾರಾಜಾಯ ನಮಃ. ಶ್ರೀರಾಯ ವೈಶ್ರವಣಾಯ ಮಹಾರಾಜಾಯ ನಮಃ.
ಹ್ಯಾಡಾಳ ಗ್ರಾಮದಲ್ಲಿ ಮಾಡಿದ್ದೀರ. ಇಡೀ ಬ್ರಹ್ಮಾಂಡನೇ ಭಗವಂತನ ಆಲಯ ಅಂಥದ್ರಲ್ಲಿ ನಾವು ದೇವರಿಗೆ ದೇವಸ್ಥಾನ ಕಟ್ಕೊಡೋದೆಂಥದ್ದು.
ದಾರಿ ಬಿಡ್ರಮ್ಮ, ಆದವರು ದಾರಿ ಬಿಡ್ರ.
ಈ ದೇವಸ್ಥಾನ ಪರಂಪರೆ ಕೂಡ ಕೆಲವು ನೂರು ಸಾವಿರ ವರ್ಷಗಳ ಹಿಂದೆ ಆದಂಥವು. ಅದರಿಂದೇನು ಭೂಮಿ, ಆಕಾಶ, ನೀರು, ವಾಯು ಇದರೆಲ್ಲದರಲ್ಲೂ ಕೂಡ ಭಗವಂತನ ಕಾಣ್ತಾ ಇದ್ದು ನಾವು.
ಆದರೆ ಯಾವುದಾದ್ರೂ ಒಂದು ಗುರಿ ಬೇಕಲ್ಲ ಹಾಗೆ ಅಂತೇಳಿ ನಮ್ಮ ಹಿರಿಯರು ದೇವಸ್ಥಾನ ಪರಂಪರೆಯನ್ನು ಹುಟ್ಟಾಕಿ ಅಲ್ಲಿ ನಾವು ನಂಬುವಂಥ ದೇವರನ್ನು ಪ್ರತಿಷ್ಠಾಪನೆ ಮಾಡುವಂಥ ಕೆಲಸ ಆಯಿತು. ಅದರಲ್ಲೂ ರಂಗನಾಥ ಅಂತ ಹೇಳಿದ್ರೆ ಬಹಳ ದೊಡ್ಡ ಮ್ಯಾನೇಜ್ಮೆಂಟ್ ಗುರು. ಎಂಥ ವಿಷಮ ಪರಿಸ್ಥಿತಿಯನ್ನಾದರೂ ಕೂಡ ತಿಳಿಗೊಳಿಸಬಲ್ಲುವಂಥ ಶಕ್ತಿ ಯಾರಿಗಿದೆ ಅಂತ ಹೇಳಿದ್ರೆ ಕೃಷ್ಣನಿಗಿದೆ. ಬ್ರಹ್ಮಾಂಡವೇ ಅಪಾಯದಲ್ಲಿ ಮುಳುಗಿದೆ ಅಂತ ಹೇಳಿದಾಗ ನಮ್ಮೆಲ್ಲರನ್ನೂ ಆ ಅಪಾಯದಿಂದ ಲೀಲಾಜಾಲವಾಗಿ ರಕ್ಷಣೆ ಮಾಡುವಂಥ ಗುಣ ಯಾರಿಗಿದೆ ಅಂತ ಹೇಳಿದ್ರೆ ಕೃಷ್ಣನಿಗಿದೆ. ನಾವು ಅವನ ಮೊರೆ ಬಿದ್ದುಬಿಟ್ರೆ ಸಾಕು, ನಮ್ಮೆಲ್ಲರ ಯೋಗಕ್ಷೇಮವನ್ನು ಅವನೇ ತಗೊಂಡು ಬಿಡ್ತಾನೆ. ನಾವೊಂದು ಸಣ್ಣ ನಂಬಿಕೆಯನ್ನು ವ್ಯಕ್ತಪಡಿಸಿದ್ರೆ ಆಗೋಯ್ತು, ನಮ್ಮೆಲ್ಲ ಜವಾಬ್ದಾರಿಗಳನ್ನು ಅವನೇ ಹೊತ್ಕೊಂಡು ಬಿಡ್ತಾನೆ. ಹಾಗಾಗಿ ಬ್ರಹ್ಮಾಂಡ ನಾಯಕ, ಬ್ರಹ್ಮಾಂಡದ ಒಡೆಯ ಶ್ರೀಕೃಷ್ಣ. ಅವನ ಅವತಾರವಾಗಿದ್ದೆಲ್ಲ ಜಗತ್ತಿನ ಮನುಕುಲದ ಸಕಲ ಜೀವರಾಶಿಗಳ ಒಳಿತಿಗಾಗಿ. ಯಾವಾಗ ಯಾವಾಗ ಬ್ರಹ್ಮಾಂಡ ಅಪಾಯದಲ್ಲಿದೆ ಆಗೆಲ್ಲ ಶ್ರೀಮನ್ನಾರಾಯಣ ಒಂದೊಂದು ಅವತಾರಗಳನ್ನು ಎತ್ತಿ ನಮ್ಮೆಲ್ಲರನ್ನು ಕೂಡ ಕಾಪಾಡಿ ಉದ್ಧರಿಸಿದ್ದಾನೆ. ಅಂತ ರಂಗನಾಥ ನಿಮ್ಮ ಮನೆಯ ದೇವರು, ನಿಮ್ಮ ಊರಿನ ದೇವರು, ನಿಮ್ಮ ಮನೆ ಬಾಗಿಲಿಗೆ ರಂಗನಾಥ ಬಂದಿದ್ದಾನೆ. ನಾನು ಹೋದ ವರ್ಷ ಉದ್ಘಾಟನೆ ಇದೆ ಬರಬೇಕು ಹಾಗೆ ಅಂತ ಹೇಳಿದ್ರು, ಆಮೇಲೆ ಮಾಡಲೇ ಇಲ್ಲ ಇವರು. ಇವ್ರ ಮೇಲೆ ಭಾಳ ಸಿಟ್ಟು ಬಂತು ನನಗೆ. ಆಮೇಲೆ ನೋಡಿದ್ರೆ ಎಲ್ಲ ರಂಗನಾಥ ಇವ್ರನ್ನ ಎಲ್ಲ ಕೋರ್ಟು ಎಲ್ಲ ಓಡಾಡಿಸಿ ಕೊನೆಗೆ ಮುಕ್ತಿ ಕೊಟ್ಟಿದ್ದಾನೆ. ರಂಗನಾಥ ಇನ್ನು ಸುಮ್ಮನೆ ಬಂದಿಲ್ಲ ಇಲ್ಲಿಗೆ. ನಿಮ್ಮನ್ನೆಲ್ಲ ಭಾಳ ಪರೀಕ್ಷೆ ಮಾಡಿ ನಿಮ್ಮೆಲ್ಲರನ್ನು ಪರೀಕ್ಷೆಗೆ ಒಡ್ಡಿ ರಂಗನಾಥ ಇಲ್ಲಿ ಬಂದು ನೆಲೆಸಿದ್ದಾನೆ. ಅದರಿಂದ ನಿಮ್ಮನ್ನು ಉದ್ಧರಿಸ್ತಾನ ಅವನು. ಇದೆಲ್ಲ ಅವಂದೇ, ನಾವೆಲ್ಲ ಟೆನೆಂಟ್ಸ್, ನಾವೆಲ್ಲ ಬಾಡಿಗೆದಾರರು. ಇಡೀ ಬ್ರಹ್ಮಾಂಡದ ಒಡೆಯ ಯಾರು, ಓನರ್ ಯಾರು? ಅವನು.
ನಾವು ಅವನ್ನ ಭಿಕ್ಷೆ ಬೇಡಿ ಅವಕಾಶ ಪಡೆದು ಇಲ್ಲಿಗೆ ಬಂದಂಥವ್ರು. ಎಲ್ಲೆಲ್ಲೋ ನಿನ್ನೆ ನೋಡ್ತೀವಪ್ಪ, ನಿನ್ನೆ ಧ್ಯಾನಿಸ್ತೀವಿ, ಪೂಜಿಸ್ತೀವಿ, ಮತ್ತು ನಿನ್ನೆ ಸೇರ್ತೀವಿ ಅಂತ ಒಂದು ಇಚ್ಛಾಶಕ್ತಿ ಇರುವಂಥ ಜನ್ಮವನ್ನು ಕೊಡು ಅಂತೇಳಿ ಮಾನವ ಜನ್ಮವನ್ನು ಬೇಡಿ ಪಡೆದಂಥವ್ರು ನಾವು. ಅದೊಂದನ್ನು ಬಿಟ್ಟು ಇನ್ನೆಲ್ಲ ಮಾಡ್ತಿದ್ದೀವಿ. ಆದ್ರಿಂದ ನಮಗೆ ದುಃಖ, ದುಮ್ಮಾನ, ರೋಗ, ರುಜಿನ, ನೋವು, ಕಷ್ಟ, ಯಾತನೆ ಎಲ್ಲವೂ ಕೂಡ. ಒಂದು ಸಾರಿ ನಾವು ಭಗವಂತನ ಕಡೆ ಮುಖ ಮಾಡಿದ್ರೆ ನಮ್ಮೆಲ್ಲ ಯೋಗಕ್ಷೇಮವನ್ನು ಅವನೇ ನೋಡ್ಕೊಳ್ತಾನೆ. ಆ ಕೆಲಸ ನಿಮ್ಮೆಲ್ಲರದ್ದು ಆಗಲಿ. ನನಗೆ ಭಾಳ ಸಂತೋಷ. ಇನ್ನೂ ಒಂದು 2-3 ದೇವಸ್ಥಾನ ಉದ್ಘಾಟನೆ ಮಾಡಿ ನಾನು ಮತ್ತೆ ಮಠಕ್ಕೆ ಹೋಗಬೇಕಾಗಿದೆ. ಅದರಿಂದ ಯಾರೂ ಕೂಡ ಅನ್ಯಥಾ ಭಾವಿಸಬಾರ್ದು. ನಮ್ಮ ಮುಖಂಡರ ನಾಳೆ ಬರಬೇಕು ಹಾಗೆ ಅಂತ ಹೇಳಿದರು, ಮತ್ತು ಇವತ್ತೇ ಬರ್ತೀನಿ ಅಂತ ಹೇಳಿದಾಗ ಸಂತೋಷವಾಗಿ ಆಯಿತು, ಇವತ್ತೇ ಬಂದು ಹೋಗಿ ಅಂತೇಳಿ ಅವರೆಲ್ಲರೂ ಒಪ್ಪಿಗೆ ಕೊಟ್ಟರು. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಸರಿ ನಾನು ಬಂದು ಹೋಗ್ತೀನಿ. ಅಷ್ಟೊತ್ತಿಗೆ ಇದೆಲ್ಲ ಇನ್ನೂ ಭಾಳ ಚೆನ್ನಾಗಿ ಈ ಪ್ರಾಂಗಣ ಎಲ್ಲವನ್ನೂ ಕೂಡ ನೀವು ಅಭಿವೃದ್ಧಿ ಮಾಡಬೇಕು. ಭಾಳ ಅದ್ಭುತವಾದ ಕೆಲಸವನ್ನು ನಿಮ್ಮ ಕೈಲಿ ರಂಗನಾಥ ಮಾಡಿಸ್ಕೊಂಡಿದ್ದಾನೆ. ಅದರಿಂದ ಇದಕ್ಕೆ ಯಾರ್ಯಾರು ಕೊಡುಗೆ ಕೊಟ್ಟಿದ್ದಾರೆ, ದಾನ ಮಾಡಿದ್ದಾರೆ, ಇನ್ಯಾವ್ಯಾವ ರೀತಿ ಸೇವೆ ಮಾಡಿದ್ದಾರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ, ಅವರೆಲ್ಲರೂ ಕೂಡ ನಿಮ್ಮ ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಮುಂದೆನೂ ಕೂಡ ಅವರೆಲ್ಲ ಮುಂದೆ ನಿಂತು ಇದೇ ರೀತಿ ಭಗವಂತನ ಸೇವೆಯನ್ನು ಮಾಡಲಿ. ದೇವಸ್ಥಾನ ಇವತ್ತಿನ ಸಂಪನ್ಮೂಲದಲ್ಲಿ ಕಟ್ಟೋದೇನು ಭಾಳ ದೊಡ್ಡ ವಿಷಯ ಅಲ್ಲ. ಅದನ್ನು ಅನೂಚಾನವಾಗಿ ನಡೆದು ಬಂದಂಥ ಸಂಸ್ಕೃತಿಯನ್ನು, ಆ ಶ್ರದ್ಧೆಯನ್ನು ನಾವು ಉಳಿಸ್ಕೊಂಡು, ಆ ಪರಂಪರೆಯನ್ನು ಉಳಿಸ್ಕೊಂಡು ಹೋಗುವಂಥದ್ದು ಭಾಳ ಮುಖ್ಯ. ನಮ್ಮ ಮುಖಂಡರುಗಳು, ಅಲ್ಲಿನ ಸೇವಾಕರ್ತರುಗಳೆಲ್ಲ ಆ ಕೆಲಸ ಮಾಡಲಿ. ರಂಗನಾಥ ಅವರಿಗೆ ಆ ಶಕ್ತಿಯನ್ನು ಕೊಡಲಿ. ನಿಮ್ಮೆಲ್ಲರ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು, ಆರೋಗ್ಯಪೂರ್ಣ ಬದುಕನ್ನು ಭಗವಂತ ರಂಗನಾಥ ಕರುಣಿಸಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಹಾರೈಸ್ತೇವೆ.